ಪ್ರಿಯ ಮಿತ್ರರೇ, ನಾನು ನಿಮಗೆ ಇಂಡಸ್ ವಿವಾ ಕಂಪನಿಯ ಸೂಪರ್ ಬ್ರ್ಯಾಂಡ್ ಉತ್ಪಾದನೆ ಐಪಲ್ಸ್ ಬಗ್ಗೆ ಪರಿಚಯ ನೀಡಲು ಇಚ್ಛಿಸುತ್ತೇನೆ. ಐಪಲ್ಸ್ ಎಂಬುದು ಪ್ರಮುಖವಾದ ಇಮ್ಯೂನ್ ಬೂಸ್ಟರ್ ಹಣ್ಣುಗಳ ರಸ. ಇದು ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ರಾಮಬಾಣವಾಗಿದೆ. ಐಪಲ್ಸ್ ಪ್ರಮುಖವಾದ ಕಾರ್ಡಿಯೋ ಪ್ರೊಟೆಕ್ಟಿವ್, ಅಂದರೆ ಹೃದಯಕ್ಕೆ ಸಂಬಂಧಿಸಿದ ರೋಗಗಳನ್ನು ನಿಯಂತ್ರಿಸುತ್ತದೆ. ಐಪಲ್ಸ್ನ ಪ್ರಮುಖವಾದ ಅಂಶವೆಂದರೆ ಅಸೈಬೆರಿ. ಅಸೈಬೆರಿ ಹಣ್ಣಿಗೆ ಒರಾಕ್ ಸ್ಕೋರ್ ಎಂಬುದು 1 ಲಕ್ಷದ ಮೇಲೆ ಇರುತ್ತದೆ. ಅಸೈಬೆರಿ ಎಂಬುದು ಜಗತ್ತಿನ ಸೂಪರ್ ಫ್ರೂಟ್ ಎಂದು ಕರೆಯುತ್ತಾರೆ. ಅಸೈಬೆರಿ ಹಣ್ಣುಗಳು ದಕ್ಷಿಣ ಅಮೆರಿಕಾ ಖಂಡದ ಅಮೆಜಾನ್ ಕಾಡುಗಳಲ್ಲಿ ಮಾತ್ರ ದೊರೆಯುತ್ತದೆ. ಅಸೈಬೆರಿ ನಾಸಾದ AS-10 ಪಾನೀಯದಲ್ಲಿ ಕೂಡ ಇರುತ್ತದೆ. ಈ ಪಾನೀಯವನ್ನು ಆಸ್ಟ್ರೋನಾಟ್ಗಳಿಗೂ ಕೂಡ ರೇಡಿಯೇಷನ್ಸ್ನಿಂದ ದೂರ ಇಡಲು ಕೊಡಲಾಗುತ್ತದೆ. ಐಪಲ್ಸ್ನಲ್ಲಿ 15 ಹಣ್ಣುಗಳ ಮಿಶ್ರಣ ಇರುತ್ತದೆ. ಪ್ರತಿದಿನ 60 ಮಿಲಿಲೀಟರ್ ಐಪಲ್ಸ್ ನೀವು ಸೇವಿಸಿದರೆ 7000 ಒರಾಕ್ ಸ್ಕೋರ್ ಆಂಟಿಆಕ್ಸಿಡೆಂಟ್ಸ್ಗಳು ನಿಮಗೆ ಲಭ್ಯವಾಗುತ್ತದೆ. ಇದು 3.5 ಕೆಜಿ ಆರ್ಗ್ಯಾನಿಕ್ ಹಣ್ಣುಗಳನ್ನು ತಿಂದಷ್ಟು ಆಂಟಿಆಕ್ಸಿಡೆಂಟ್ಸ್ಗಳನ್ನು ನಿಮಗೆ ನೀಡುತ್ತದೆ. ಐಪಲ್ಸ್ ಎಂಬುದು ಕೊಬ್ಬಿನಾಂಶವನ್ನು ತಿಳಿಗೊಳಿಸುತ್ತದೆ, ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಅನ್ನು ಕಂಟ್ರೋಲ್ ಮಾಡುತ್ತದೆ, ಹೃದಯವನ್ನು ರಕ್ಷಿಸುತ್ತದೆ, ಕ್ಯಾನ್ಸರ್ ರೋಗವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ, ಪಚನ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಸಂಪೂರ್ಣ ಆರೋಗ್ಯವನ್ನು ಕಾಪಾಡುತ್ತದೆ. ಐಪಲ್ಸ್ ಎಲ್ಲ ವಯಸ್ಸಿನವರು ಉಪಯೋಗಿಸಬಹುದು. ಇದರಲ್ಲಿ ಯಾವುದೇ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ನಿಮ್ಮ ಉತ್ತಮ ಆರೋಗ್ಯಕ್ಕಾಗಿ ಪ್ರತಿದಿನ 30 ml ಐಪಲ್ಸ್ ಬೆಳಿಗ್ಗೆ ಮತ್ತು 30 ml ಐಪಲ್ಸ್ ರಾತ್ರಿ ಊಟಕ್ಕೆ ಅರ್ಧ ಗಂಟೆ ಮೊದಲು ಸೇವಿಸಬೇಕು. ಐಪಲ್ಸ್ ಉಪಯೋಗಿಸಿರಿ ಮತ್ತು ಸಂಪೂರ್ಣ ದೇಹದ ಆರೋಗ್ಯವನ್ನು ಪಡೆಯಿರಿ.